ಅಂತಹ ಅರ್ಹತೆ ಪಡಿಬೇಕು ಅಂತಿದ್ರೆ ನಾವು ಒಂದಿಷ್ಟು ತಪಸ್ಸು ಮಾಡಬೇಕು. ಕಾಡಿಗೆ ಹೋಗಿ ಸಾವಿರಾರು ವರ್ಷಗಳ ತಪಸ್ಸು ಮಾಡುವ ಸಾಮರ್ಥ್ಯ ನಮಗಿಲ್ಲ. ಮನೆಯೊಳಗೆ ಇದ್ದು ಮಾಡಬಹುದಾದ ತಪಸ್ಸನ್ನು ತೋರಿಸಿಕೊಟ್ಟಿದ್ದಾರೆ. ಸ್ವಾಧ್ಯಾಯ ಪ್ರವಚನೆ ಏವೇ ದಿನಾಕೋ ಮೌದ್ಗಲ್ಯ ತದ್ಧಿ ತಪಃ ತದ್ಧಿ ತಪಃ. ಶಾಸ್ತ್ರಾಧ್ಯಯನ, ವೇದಾಧ್ಯಯನ, ನಾವು ತಿಳಿಯೋದು, ತಿಳಿದದನ್ನು ಹತ್ತು ಮಂದಿಗೆ ತಿಳಿಸೋದು, ಇದೇ ದೊಡ್ಡ ತಪಸ್ಸು ಇವತ್ತು ನಾವು ಮಾಡಬಹುದಾದ. ಇದನ್ನು ಮಾಡ್ಲಿಕ್ಕೆ ಕಾಡ್ಲಿಕ್ಕೆ ಹೋಗ್ಬೇಕು. ಅಧ್ಯಯನಕ್ಕೆ ಒಂದು ಅರ್ಹತೆ ಬೇಕು, ಅದಕ್ಕೋಸ್ಕರ ಉಪನಯನ. ಅಷ್ಟವರ್ಷಂ ಬ್ರಾಹ್ಮಣಂ ಉಪನಯೀತ, ಮುಂದೆ ತಮ್ಮ ಅಧ್ಯಾಪಯಿತ. ಏನು ಅಧ್ಯಯನ? ಸ್ವಾಧ್ಯಾಯೋ ಅಧ್ಯೇತವ್ಯ, ಶಾಸ್ತ್ರಾಧ್ಯಯನ ಮಾಡಬೇಕು. ಉಪನಯನದ ಕೊನೆಯಲ್ಲಿ ಒಂದು ಉಡಿತುಂಬುವ ಕೆಲಸ ನಡೆಯುತ್ತೆ. ಆವಾಗ ಹೇಳುವ ಮಂತ್ರ ಏನು? ಋಗ್ವೇದಮಧೀಶ್ವ, ಯಜುರ್ವೇದಮಧೀಶ್ವ, ಸಾಮವೇದಮಧೀಶ್ವ, ಸರ್ವಶಾಸ್ತ್ರಾಣ್ಯಧೀಶ್ವ. ಉಪನೀತನಾದ ಭಟು ಮರುಕ್ಷಣದಿಂದ ಗುರುಕುಲಕ್ಕೆ ಹೋಗಬೇಕು. ಗುರುಗಳ ಸಮೀಪ ಇದ್ದುಕೊಂಡು ಸಕಲ ಶಾಸ್ತ್ರಾಧ್ಯಯನವನ್ನು ಮಾಡಬೇಕು. ಆಗ ಮಾತ್ರ ಬ್ರಾಹ್ಮಣ ಜನ್ಮ ಸಾರ್ಥಕ. ಹಾಗೆ ಹೋದಾಗ ಅವನ ಹೊಟ್ಟೆ ಬಟ್ಟೆಯನ್ನು ಯಾರು ನೋಡ್ಕೋಬೇಕು? ಅವನಿಗೆ ಅಧ್ಯಯನ ಮಾಡಿಸ್ತಾ ಇರುವಂತಹ ಗುರುಗಳ ಮನೆ ಸ್ಥಿತಿಯನ್ನು ಯಾರು ನಿರ್ವಹಿಸಬೇಕು? ಅದು ಗೃಹಸ್ಥರ ಜವಾಬ್ದಾರಿ. ಅದು ಎಲ್ಲ ಎಲ್ಲ ಗೃಹಸ್ಥರ ಜವಾಬ್ದಾರಿ. ಹಾಗಾಗಿ ಉಪನೀತನಾದ ಭಟು ನಿತ್ಯ ಹತ್ತು ಮನೆಗೆ ಹೋಗಿ ಭಿಕ್ಷಾಯ ಭಿಕ್ಷಾಟನೆಯನ್ನು ಮಾಡಬೇಕು. ಸನ್ಯಾಸಿಗಳು ಹಾಗೂ ವಟುಗಳು, ಬ್ರಹ್ಮಚಾರಿಗಳು ಅವರ ಊಟವನ್ನು ಅವರು ತಯಾರಿಸಿಕೊ ತಯಾರಿಸಿಕೊಳ್ಳುವಂತಹ ಅಧಿಕಾರವನ್ನು ಶಾಸ್ತ್ರ ಕೊಟ್ಟಿಲ್ಲ. ಅವರು ಅದಕ್ಕೋಸ್ಕರ ಇಬ್ಬರು ಕೂಡ ಭಿಕ್ಷುಗಳು. ಹತ್ತು ಗೃಹಸ್ಥರ ಮನೆಗೆ ಹೋಗಿ ಭಿಕ್ಷಾಟನೆ ಮಾಡಬೇಕು. ತಂದದ್ದನ್ನು ಗುರುಗಳ ಬಳಿಯಲ್ಲಿ ಕೊಡಬೇಕು. ಗುರುಗಳದನ್ನು ತಮಗೂ ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ ವಿಭಾಗಿಸಿ ನೀಡ್ತಾರೆ. ಭಿಕ್ಷಾಟನೆ ಮಾಡಿದ್ದರಿಂದಾಗಿ ಅವರು ಸಣ್ಣವನಾಗುವುದಿಲ್ಲ, ಭಿಕ್ಷೆಯನ್ನು ನೀಡಿದ್ದರಿಂದಾಗಿ ಕೊಟ್ಟವನು ದೊಡ್ಡವನಾಗುವುದೂ ಇಲ್ಲ. ಅದು ಅವರಿಬ್ಬರ ಕರ್ತವ್ಯ, ಡ್ಯೂಟಿ, ಅದನ್ನು ಅವಶ್ಯವಾಗಿ ಮಾಡಬೇಕಾದದ್ದು. ಆವತ್ತಿನ ಕಾಲದಲ್ಲಿ ಹೀಗೆ ನಡೀತಾ ಇತ್ತು. ಇವತ್ತಿನ ಕಾಲದಲ್ಲಿ ಗುರುಗಳು ಅದಕ್ಕೊಂದು ಪರಿಷ್ಕಾರ ಕೊಟ್ಟರು. ನೂತನವಾಗಿರತಕ್ಕಂತಹ ಕಲ್ಪನೆಯನ್ನು ಕೊಟ್ಟು ವಿದ್ಯಾಪೀಠವನ್ನು ರಚನೆ ಮಾಡಿದರು.
ವಿದ್ಯಾರ್ಥಿಗಳ ಪರವಾಗಿ ತಾವು ಮನೆ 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 ಮನೆಗೆ ಸಂಚರಿಸಿ ಭಿಕ್ಷೆಯನ್ನು ಕೇಳಿದರು. ತಂದು ಇಲ್ಲಿ ಅಷ್ಟು ವಿದ್ಯಾರ್ಥಿಗಳಿಗೆ ವಸತಿಯನ್ನು ಕಲ್ಪಿಸಿಕೊಟ್ರು, ಅವರಿಗೆ ಊಟ ಹಾಕಿದರು. ಯಾವಾಗ ಇದು? ಅರವತ್ತೊಂಬತ್ತು ವರ್ಷಗಳ ಕೆಳಗೆ. ಆವತ್ತಿನ ಸ್ಥಿತಿ ಹೇಗಿತ್ತು ಅನ್ನೋದನ್ನು ಆವತ್ತಿನ ಮಂದಿಯ ಬಾಯಿಯಲ್ಲಿ ಕೇಳಬೇಕು. ಇನ್ನೂ ಬೇಕು ಅಂತಿದ್ರೆ ಒಂದಿಷ್ಟು ವಿಚಾರ ಆವತ್ತಿನ ತತ್ವವಾದದಲ್ಲಿ ಸಿಗತ್ತೆ. ಮನೆ ಮನೆಗೆ ಸಂಚರಿಸಿ ಇವತ್ತು ಮೂವತ್ತೈದು ಪೈಸೆ ತಂದರು, ಅಲ್ಲಿ ಹದಿನೈದು ಪೈಸೆ ತಂದರು. ಹಳೆಯ ತತ್ವವಾದವನ್ನು ತೆಗೆದು ನೋಡಿ ಸಿಗತ್ತೆ. ಹತ್ತು ಹದಿನೈದು ಪೈಸೆಯನ್ನು ಕೂಡ ಸಂಗ್ರಹಿಸಿ ತಂದು, ಒಂದು ಹಿಡಿ ಅಕ್ಕಿಯನ್ನು ಸಂಗ್ರಹಿಸಿ ತಂದು ಗುರುಗಳು ಈ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಯಾರಿಗಾದರೂ ಇಲ್ಲ, ಇದು ನಂಗೆ ಸಾಕು, ಈ ವ್ಯವಸ್ಥೆ ಬೇಡ ಅಂತ ಹೇಳಿಕೊಂಡು ಅನ್ನಿಸಿ ಓಡಿ ಹೋಗಬೇಕು ಅಂಥ ಸ್ಥಿತಿ. ಮಕ್ಕಳ ಊಟವನ್ನು ತಪ್ಪಿಸೋ ಹಾಗಿಲ್ಲ, ಖರ್ಚು ವೆಚ್ಚಗಳನ್ನೆಲ್ಲ ನೋಡ್ಕೋಬೇಕು. ಹೋದಲ್ಲೇ ಹೋದಲ್ಲೇ ಸಂಗ್ರಹಿಸಿದರೆ ಆಗೋದಿಲ್ಲ, ಊರೂರು ಸಂಚರಿಸಬೇಕು. ಊರೂರು ಸಂಚರಿಸಿ ತಂದರೂ ಕೂಡ ಇಲ್ಲಿ ಬರುವಾಗ ಕೈ ಖಾಲಿ, ಇನ್ನೂ ಸಾಲ. ಹೀಗೆ ಆವತ್ತಿನ ಕ್ಲೇಶ ಗುರುಗಳು ಮಾಡಿದ ದೊಡ್ಡ ತಪಸ್ಸಿನ ಪ್ರಭಾವದಿಂದಾಗಿ ಇಂತಹ ಒಂದು ವಿದ್ಯಾಪೀಠ ಅದು ಹುಟ್ಟಿದೆ, ಬೆಳೆದಿದೆ. ಇವತ್ತು ಆ ಕಷ್ಟದ ಕಲ್ಪನೆಯನ್ನು ನಾವು ಮಾಡಿಕೊಳ್ಳೋದು ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಕಾಲದ ಬಲ ಆ ಸಂಸ್ಥೆಯ ಮೇಲೂ ಆಗಿದೆ, ಕಟ್ಟಡದ ಮೇಲೂ ಆಗಿದೆ. ಸಂಸ್ಥೆ ಹೆಮ್ಮರವಾಗಿ ಬೆಳೆದಿದೆ, ಆದರೆ ಕಟ್ಟಡಕ್ಕೆ ಅದಕ್ಕೆ ಅದರದ್ದೇ ಆದ ಆಯುಷ್ಯ ಇದೆ. ಅದು ಪ್ರತಿ ವರ್ಷ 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 ಕ್ಷೀಣಿಸ್ತಾ ಬರುತ್ತೆ. ಹಾಗೆ ಕ್ಷೀಣಿಸಿದಂತಹ ಆ ಕಟ್ಟಡವನ್ನು ತೆರವುಗೊಳಿಸಿ ಇವತ್ತು ನೂತನವಾದಂತಹ ಭವನದ ನಿರ್ಮಾಣ ಆಗಬೇಕಾಗಿದೆ. ಗಮನಿಸಿ, ಇವತ್ತಿಗೆ ಅರವತ್ತೊಂಬತ್ತು ವರ್ಷಗಳ ಕೆಳಗೆ ಅವರು ಕಟ್ಟಿದ ಬಿಲ್ಡಿಂಗು ಅವರ ದೂರದೃಷ್ಟಿ ಏನು ಅನ್ನೋದನ್ನು ನಮಗೆ ತೋರಿಸುತ್ತೆ. ಅರವತ್ತೊಂಬತ್ತು ವರ್ಷಗಳ ಕೆಳಗೆ ನಮ್ಮ ಸ್ಥಿತಿಯನ್ನು ನಾವು ಹೇಳ್ತಾ ಇದ್ದೇವೆ. ನಮ್ಮ ಪೂರ್ವಾಶ್ರಮದ ಮನೆಯಲ್ಲಿ ಮುಳಿಹುಲ್ಲಿನ ಮನೆ ಇದ್ದದ್ದು, ಮುಳಿಹುಲ್ಲಿನ ಮನೆ. ಆ ಕಾಲಕ್ಕೆ ಗುರುಗಳು ಇಲ್ಲೊಂದು ಮುಳಿಹುಲ್ಲಿನ ಮನೆ ಸಾಮಾನ್ಯವಾಗಿ ಎಲ್ಲ ಕಡೆ ಇದ್ದದ್ದು ಹಾಗೆ, ಇಲ್ಲೊಂದು ಗುರುಕುಲಕ್ಕೆ ಏನ್ ಬೇಕು, ಒಂದು ಮುಳುಹುಲ್ಲಿನ ಮನೆ ಮಾಡಿದ್ರೆ ಸಾಕಿತ್ತೋ ಏನೋ.
ಮುಳ್ಳುಹುಲ್ಲಿನ ಮನೆ ಹೋಗಿ ಲೋಕದ ಪರಿವರ್ತನೆ ಹೇಗಾಗಿದೆ, ಮುಳಿಹುಲ್ಲಿನ ಮನೆ ಹೋಗಿ ಆ ಬಳಿಕ ಹೆಂಚಿನ ಮನೆ ಬಂತು, ಆ ಬಳಿಕ ಬಂದದ್ದು ತಾರಸಿ ಹಾಕಿದಂತಹ ಮನೆಗಳು. ಆದರೆ ಗುರುಗಳು ಆವಾಗಲೇನೆ ಇಲ್ಲ, ಇದು ಶಾಶ್ವತವಾಗಿ ನಿಲ್ಲಬೇಕು, ಇಷ್ಟು ವಿದ್ಯಾರ್ಥಿಗಳಿಗೆ, ಒಬ್ಬರಿಬ್ಬರಲ್ಲ ನೂರಾರು ವಿದ್ಯಾರ್ಥಿಗಳಿಗೆ ಇಲ್ಲಿ ಅವಕಾಶ ಸಿಗಬೇಕು ಅಂತ ಹೇಳಿಕೊಂಡು ಆವತ್ತು ಅಂತಹ ಆರ್ ಸಿ ಸಿ ಕಟ್ಟಡವನ್ನು ಇಲ್ಲಿ ರಚನೆ ಮಾಡಿ ಇಷ್ಟು ವಿದ್ಯಾರ್ಥಿಗಳಿಗೆ ಅವಕಾಶ ಮಾಡಿಕೊಟ್ಟರು. ಅಲ್ಲ, ಯಾವುದು ಇಷ್ಟು ವಿದ್ಯಾರ್ಥಿಗಳಿಗೆ ಅಲ್ಲ, ನಮ್ಮ ಸಮಗ್ರ ಭಾರತ ದೇಶಕ್ಕೆ, ಸಮಗ್ರ ಭಾರತ ದೇಶಕ್ಕೆ ದೊಡ್ಡ ಉಪಕಾರ ಮಾಡಿದ್ದಾರೆ. ಕೇವಲ ಮಾಧ್ವರಿಗಲ್ಲ, ಕೇವಲ ಹಿಂದೂಗಳಿಗಲ್ಲ, ಒಟ್ಟು ಸಮಾಜಕ್ಕೆ. ಇವತ್ತು ಇಲ್ಲಿ ಕಲಿತ ವಿದ್ಯಾರ್ಥಿಗಳು, ವಿದ್ವಾಂಸರು ಕನ್ಯಾಕುಮಾರಿ ತಿಳ್ಕೊಂಡು ಬದರಿ ತನಕ ಇರತಕ್ಕಂತಹ ವಿಶ್ವವಿದ್ಯಾಲಯಗಳಿರ್ಬೋದು ಅಥವಾ ವಿದ್ಯಾಪೀಠಗಳಿರ್ಬೋದು, ಗುರುಕುಲಗಳಿರಬಹುದು, ಮಠ ಮಂದಿರಗಳಿರಬಹುದು, ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹೆಮ್ಮೆಯ ವಿಚಾರ ಅಂತಂದರೆ ಇಲ್ಲಿ ಕಲಿತಿರತಕ್ಕಂತಹ ವಿದ್ವಾಂಸರು ಇವತ್ತು ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ, ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯ ಅಂತ ಹೇಳಿದರೆ ಅದರ ಅಡಿಯಲ್ಲಿ ಸುಮಾರು ಮೂವತ್ತು ಮೂವತ್ತೆರಡು ಯೂನಿವರ್ಸಿಟಿಗಳು ಕೆಲಸ ಮಾಡ್ತಾ ಇದ್ದಾವೆ. ಅದರ ಸರ್ವೋಚ್ಚ ಪದವಿಯನ್ನು ಅಲಂಕರಿಸಿದವರು ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ವಿದ್ವಾಂಸರು ಅಂತ ಹೇಳಿ ಹೇಳಿದಾಗ ನಮಗೆ ಆಗಬಹುದಾದ ಹೆಮ್ಮೆಯನ್ನು ಗಮನಿಸಿ. ಗುರುಗಳು ಮಾಡಿದ ಸೇವೆ, ಗುರುಗಳು ಕೊಟ್ಟಂತಹ ನಮ್ಗೆ ಕೊಟ್ಟಿರುವ ಮಾಡಿದ ಅನುಗ್ರಹ ಏನು ಅನ್ನೋದನ್ನು ನಾವು ಗಮನಿಸಬೇಕು. ಹಾಗಾಗಿ ಆವತ್ತು ಗುರುಗಳು ಅಷ್ಟು ದೂರಾಲೋಚನೆ ಮಾಡಿದ್ದಾಗಿದ್ರೆ ಇವತ್ತು ನಾವು ಕಟ್ಟಡವನ್ನು, ಭವನ ಪುನರ್ನಿರ್ಮಾಣ ಮಾಡುವಾಗಲೂ ಕೂಡ ಅಷ್ಟು ದೂರಾಲೋಚನೆ ಇಟ್ಟುಕೊಂಡು ಮಾಡಬೇಕು. ಇಷ್ಟು ದೊಡ್ಡದು ಯಾಕೆ? ಕೆಲವು ಮಾತುಗಳು ಬಂದವು. ಹೌದು, ಗುರುಗಳು ಆವತ್ತಿನ ದೂರದೃಷ್ಟಿ ನೋಡಿ ಡೆವಲಪ್ಮೆಂಟು ಅದು ಆವತ್ತಿಗಿಂತ ಇವತ್ತು ಇನ್ನೂ ಫಾಸ್ಟ್ ಆಗಿದೆ, ಇನ್ನೂ ಫಾಸ್ಟ್ ಆಗಿದೆ. ಹಾಗಾಗಿ ಗುರುಗಳು ಆವತ್ತು ಏನು ದೂರದೃಷ್ಟಿ ಇತ್ತಲ್ಲ, ಆವತ್ತಿಂದಲೂ ಕೂಡ ನಾವು ಹತ್ತು ನೂರು ಪಟ್ಟು ಹೆಚ್ಚು ಚಿಂತನೆ ಮಾಡಬೇಕಾದ ಕಾಲ ಇದು. ಹಾಗಾಗಿ ಇಂತಹ ಒಂದು ಭವನದ ನಿರ್ಮಾಣಕ್ಕೆ ಇವತ್ತು ಅಡಿಗಲ್ಲನ್ನು ಹಾಕಿದ್ದಾಗಿದೆ. ಈ ಸಂಸ್ಥೆ ಇದನ್ನು ಗುರುಗಳು ಸಮಾಜದ ಕೈಯಲ್ಲಿ ಕೊಟ್ಟು ಬಿಟ್ಟಿದ್ದಾರೆ. ಇದು Pejawara matha ಅಂತಲ್ಲ, ಅಥವಾ Pejawara matha ಅಂದ್ರೆ ಏನು? ಒಟ್ಟು ಸಮಾಜ ಬೇರೆ ಅಲ್ಲ, Pejawara matha ಬೇರೆ ಅಲ್ಲ. Pejawara matha ಅಂತ ಹೇಳಿದ್ರೆ ಪ್ರತ್ಯೇಕ ಯಾವುದೊಂದು ಸಂಘ ಸಂಸ್ಥೆ ಒಬ್ಬ ವ್ಯಕ್ತಿ ಅಲ್ಲೇ ಅಲ್ಲ, ನಾವು ನೀವು ಎಲ್ಲರೂ ಒಟ್ಟು ಸೇರಿದ್ರೆ ಅದು Pejawara matha. ನಾವು ಎಲ್ಲರೂ ಬಂದ್ವಿ, ನೀವು ಇದ್ದೀರಿ, ಒಟ್ಟು ಸೇರಿದಾಗ Pejawara matha. ಆ ರೀತಿಯಲ್ಲಿ ಪೇಜಾವರ ಮಠದ ಎಲ್ಲ ಸಂಘ ಸಂಸ್ಥೆಗಳು, ಅದು ಆ ಗುರುಕುಲ ಇರಬಹುದು, ವಿದ್ಯಾಪೀಠ ಇರಬಹುದು, ಅಥವಾ ಛತ್ರಗಳಿರಬಹುದು, ಅಥವಾ ಶಾಲಾ ಕಾಲೇಜುಗಳಿರಬಹುದು, ವೈದ್ಯಕೀಯ ಸಂಸ್ಥೆಗಳಿರಬಹುದು, ಎಲ್ಲವೂ ಕೂಡ ಸಮಾಜ ಎಲ್ಲ ಸಹಕಾರದಿಂದ ಆಗಿದೆ. ಹಾಗೆ ನಾವು ಹೇಳ್ತಾ ಇದ್ದೇವೆ, Pejawara matha ಬೇರೆ ಅಲ್ಲ, ಒಟ್ಟು ಸಮಾಜ ಬೇರೆ ಅಲ್ಲ.
ಅದರಂತೆ ಈ ಸಂಸ್ಥೆಯು ಕೂಡ ಇನ್ನು ಮುಂದಕ್ಕೂ ಬೃಹದಾಕಾರವಾಗಿ ಬೆಳೆಯಬೇಕಾಗಿದೆ. ಗುರುಗಳು ಕಂಡ ಕನಸು ಅದು ಹೆಮ್ಮರವಾಗಿ ಬೆಳೆಯಬೇಕು. ಆ ನಿಟ್ಟಿನಲ್ಲಿ ಈ ಭವನದ ನಿರ್ಮಾಣಕ್ಕೆ ಎಲ್ಲರ ಸಹಕಾರವನ್ನು ನಾವು ಕೇಳ್ತಾ ಇದ್ದೇವೆ. ನಮಗೇನು ಸಂಕೋಚ ಇಲ್ಲ. ಭಿಕ್ಷಾಂದೇಹಿ ಅಂತ ಹೇಳಿದ್ರೆ ನಾವು ಭಿಕ್ಷುಗಳು, ನಾವು ಭಿಕ್ಷುಗಳು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಆ ನಮ್ಮ ಶಾಸ್ತ್ರ ಉಪನಿಷತ್ತು ತೋರಿಸಿಕೊಟ್ಟಂತೆ ನಾವೆಲ್ಲರ ಕಡೆ ಹೋಗಿ ಭಿಕ್ಷೆಯನ್ನು ಕೇಳ್ತಾ ಇದ್ದೇವೆ. ಈ ದೊಡ್ಡ ಭವನದ ಏನು ಜವಾಬ್ದಾರಿಯನ್ನು ಸಮಾಜದ ನಿಮ್ಮ ಮಡಿಲಿಗೆ ಹಾಕಿದ್ದೇವೆ. ಎಲ್ಲರೂ ಮುಂದೆ ನಿಂತುಕೊಂಡು ಗುರುಗಳ ಕಾಲದಲ್ಲಿ ಹಾಗೆ ಆ ವಿದ್ಯಾಪೀಠವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದರು, ಮತ್ತೆ ಪುನಃ ಅದನ್ನು ನವೀಕರಿಸಿಕೊಡ್ಬೇಕು ಅಂತ ಎಲ್ಲರೂ ಭಿಕ್ಷೆಯನ್ನು ಕೇಳ್ತಾ ಇದ್ದೇವೆ. ಎಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸಿ ಕೃಷ್ಣ ಅನುಗ್ರಹ ಸಿಗಕ್ಕೆ, ಗುರುಗಳ ಅನುಗ್ರಹ ಸಿಗಕ್ಕೆ ಎಲ್ಲರೂ ಬರಲಿ. ಕೃಷ್ಣ.
ಮೊದಲ ಈ ಒಂದು ಶಿಲಾನ್ಯಾಸದ ಕಾರ್ಯಕ್ರಮದಲ್ಲಿ ಈ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿಯೇ ಓದಿ ಮಂಗಳೂರಿನಲ್ಲಿ ಉತ್ತಮ ಜ್ಯೋತಿಷಿಗಳಾಗಿ ಪ್ರಖ್ಯಾತಿಯನ್ನು ಹೊಂದಿದ ಮಧುರಾಜ್ ಭಟ್ರು ಐದು ಲಕ್ಷ ರೂಪಾಯಿಗಳನ್ನು ಕೊಡ್ತಾ ಇದ್ದಾರೆ.